ರೈತ ಬಾಂಧವರಿಗೆ ವಿಶ್ರುತ್ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೊಮ್ಮೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಅದೇ ಥರ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರ ಭಾಳಷ್ಟು ರೈತರು ಬಳಕೆ ಮಾಡ್ಕೊಂಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಮತ್ತೊಂದು ಏರಿಯಾದಲ್ಲಿ ನಮ್ಮ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಂಬೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು ಸರ್?
ಪ್ರದೀಪ್ ರೆಡ್ಡಿ,
ಪ್ರದೀಪ್ ರೆಡ್ಡಿ. ಊರು ಸರ್?
ನಾಗನಕೆರೆ, ತಾಲೂಕು ಹುಮ್ನಾಬಾದ್, ಚಿಟಗುಪ್ಪ, ತಾಲೂಕು ಚಿಟಗುಪ್ಪ, ಜಿಲ್ಲಾ ಬೀದರ್.
ತಾಲೂಕು ಚಿಟಗುಪ್ಪ, ಜಿಲ್ಲಾ ಬೀದರ್, ನಾಗನಕೆರೆ ಗ್ರಾಮ.
ನಾಗನಕೆರೆ ಗ್ರಾಮ.
ಮತ್ತು ಸರ್ ನಮ್ಮ ಗೊಬ್ಬರ ಯಾವ ಬೆಳೆಗೆ ಹಾಕಿ ಸರ್?
ನಾವು ಕಬ್ಬೆ ಹಾಕಿದ್ದೇವೆ ರೀ.
ಕಬ್ಬಿಗೆ ಹಾಕಿ. ಎಷ್ಟು ಎಕರೆ?
ಒಂದು 2 ಎಕರೆ ಅದ.
2 ಎಕರೆ ಕಬ್ಬಿಗೆ. 2 ಎಕರೆದಾಗ ನಮ್ದು ಎಷ್ಟು ಬ್ಯಾಗ್ ಹಾಕಿ ಸರ್?
ನಿಮ್ಮದು ಟೋಟಲ್ 10 ಬ್ಯಾಗ್ ಹಾಕಿದ್ದೆವು.
ಟೋಟಲ್ 10.
ಫಸ್ಟ್ ಇವಾಗ ಒಂದು ಸಲ ಕಬ್ಬು ತುಳ್ದು ಬೋರಿ ಹಚ್ಚೋ ಮುಂದೆ 5 ಪ್ಯಾಕೆಟ್ ಹಾಕಿದ್ದೆವು.
ಹಾಂ,
ಮತ್ತು ನೆಕ್ಸ್ಟ್ ಟೈಮು 5 ಪ್ಯಾಕೆಟ್ ಹಾಕಿದ್ದೆವು.
ನೆಕ್ಸ್ಟ್ ಟೈಮ್ 5 ಪ್ಯಾಕೆಟ್, Total 10 packet.
ಟೋಟಲ್ 10 ಪ್ಯಾಕೆಟ್.
ಮತ್ತು ಬೇರೆದು ಯಾವ್ದ್ರ ಹಾಕಿ ಸರ್?
ಬೇರೆದೊಂದು 2 ಚೀಲ ಯೂರಿಯಾ ಬ್ಯಾಗ್ ಹಾಕಿದ್ದೆವು.
ಇದೇ ಹಾಕಿಲ್ಲ.
2 ಚೀಲ ಯೂರಿಯಾ
ಟೋಟಲ್ ನಮ್ದು 2 ಟೈಮ್ 10 ಬ್ಯಾಗ್ ಬಳಸಿದ್ರಿ.
10 ಬ್ಯಾಗ್ ಯೂರಿಯಾ.
ಮತ್ತು ಸರ್ ಆಗೋಣ ನಿಮಗೆ ರಿಸಲ್ಟ್ ಹೆಂಗೆ ಕಾಣಿಸ್ತಾ ಇದೆ?
ಈಗ ಸರಿ ಕಾಣ್ತಾ ಇದೆ ಈ ವರ್ಷ. ಏನದ ಈ ವರ್ಷ ಕಬ್ಬು ಚಂದ ಕಾಣುತ್ತದೆ, ಇಳುವರಿ ಬರಪ್ಲೆ ಅದ, ಸ್ವಲ್ಪ ದಪ್ಪ ದಪ್ಪ ಆಗ್ಯದ, ಚಂದ ಅದ.
ಈ ವರ್ಷ ಚಲೋ ದಪ್ಪ ದಪ್ಪ ಆಗ್ಯದ ಸರ್. ಹೋದ ವರ್ಷ ಹೆಂಗಿತ್ತು ಮತ್ತು
ಹೋದ ವರ್ಷ ಸ್ವಲ್ಪ ಬಾರೀಕ್ ಬಾರೀಕ್ ಇತ್ತು ಇವೆಲ್ಲ. ಈ ವರ್ಷ ಗಣಿಕೆ ಎಲ್ಲ ದಪ್ಪ ದಪ್ಪ ಆಗ್ಯಾವ.
ಬಾರೀಕ್ ಬಾರೀಕ್ ಗಣಿಕೆ ದಪ್ಪ ಆಗ್ಯಾವ.
ಮಸ್ತ್ ಯೂಸಿಂಗ್ ಅದ.
ಹಾಂ
ಎಲ್ಲ ರೈತರು ಯೂಸ್ ಮಾಡಬೇಕು, ಚಂದ ಅದ,
ಹಾಂ ಸರ್. ಮತ್ತು ಈಗ ಗಣಿಕೆ ತನ ಎಷ್ಟು ಬಂದಿರ್ಬೇಕು ಸರ್?
ಚಂದ ಮಸ್ತ್ ಬಂದದ.
ಒಂದು ಸರ್ ಒಂದು ಕಬ್ಬಿನ ಗಣಿಕೆ.
ಹ್ಞೂ,
ಮತ್ತು ಸರ್ ಬೇರೆ ರೈತರಿಗೆ ಏನೇ ಸರ್ ಹೇಳಕ್ಕೆ ಇಷ್ಟಪಡ್ತೀನಿ?
ಚಂದ ಅದ, ಯೂಸ್ ಮಾಡಿರಿ. ಎಲ್ಲ ರೈತರು ಚಂದ ಅದ, ಯೂಸ್ ಮಾಡಿರಿ.
ಹಾಂ, ಬೇರೆ ರೈತರಿಗೆ ಹೇಳಿ.
ಹಾಂ,
ಮತ್ತು ಸರ್ ನೀವು ಹೋದ ವರ್ಷ ಈ 2 ಎಕರೆದಾಗ ಎಷ್ಟು ಇಳುವರಿ ಬಂದಿತ್ತು ಸರ್?
ಎಷ್ಟು 30ರಿಂದ 40 ಬರ್ತದ.
ಎಕರೆಗೆ
ಹಾಂ, ಈ ವರ್ಷ ಏನು ಬರ್ಬೋದು, ಒಂದು ಆಲ್ಮೋಸ್ಟ್ ಆಲಾಗ ಒಂದು 80 ತನಕ ಬರ್ಬೋದು ಅಂತ ನಾನು ಇದು ಅದ ಇಚ್ಛೆ ಅದ.
ಎಕರೆಗೆ 80 ತನಕ ಹೋಗ್ಬೋದು.
ಹ್ಞೂ, ಹೋಗ್ಬೋದು.
ಚಲೋ ಕಾಣಿಸ್ತದೆ.
ಸರಿಯಾಗದ, ಕಬ್ಬು ಸರಿಯಾಗಿ ಕಾಣ್ತದ.
ಹಾಂ, ಆತ್ಮೀಯ ರೈತ ಬಾಂಧವರೇ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಕ್ಕೆ ಧನ್ಯವಾದ.
Thank you sir.
ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರ ಮಾತು ಕೇಳಿದ್ದೀರಿ. ಇವಾಗ ನಾವು ಸರ್ ಅವ್ರದ್ದು ಒಂದು ಕಬ್ಬಿನ ಗಣಿಕೆ ಎಣಿಸಿ ತೋರಿಸ್ತೀವಿ ಮತ್ತು ಮರಿಗಳ ಸಂಖ್ಯೆನೂ ತೋರಿಸ್ತೀವಿ ನಿಮಗೆ. ಒಂದು ಗಣಿಕೆ ಅಂತ ತೋರಿಸ್ತೀವಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30. 30 ಗಣಿಕೆ ಒಂದ ಸರ್. 30 ಗಣಿಕೆ ಒಂದ ಸರ್. ಮತ್ತು ಒಂದು ಮರಿಗೆ ಎಷ್ಟು ಮರಿಗಳು ಹೊಡ್ದಾವ ಅಂತ ನೋಡ್ರಿ.
ಹ್ಞೂ
ಆತ್ಮೀಯ ರೈತ ಬಾಂಧವ್ರಿ, ಒಂದು ಮರಿಗೆ ಎಷ್ಟು ಮರಿಗಳು ಹೊಡ್ದಾವ ಅಂತ ತೋರಿಸ್ತೀವಿ ನಿಮಗೆ. 1 2 3 4 5 6 7 8 9 10 11 12 13. 13 ಗಣಿಕೆಗಳು 13 ಮರಿಗಳು ಹೊಡ್ದಾವ ಸರ್.
ಹ್ಞೂ
ಒಂದು 13 ಅಂದ್ರೆ ನೀವು ಒಂದು ಗಳನು 3-3 ಕೆಜಿ ತೆಗೆದ್ರು 90 ದಾಟುತ್ತದೆ ಸರ್.
ಹ್ಞೂ
ಆತ್ಮೀಯ ರೈತ ಬಾಂಧವ್ರಿ, ನೀವೆಲ್ಲ ನೋಡಿದ್ದೀರಿ, ಒಂದು ಮರಿಗೆ 13 ಮರಿಗಳು ಹೊಡೆದಾವ, 30 ಗಣಿಕೆಗಳು ಬಂದಾವ ಸರ್. ನಿಮಗೆ ಚಲೋ ಅನಿಸ್ತಾ ಇದೆ ಸರ್?
ಹಾಂ, ಸರಿಯಾಗಿ ಅನಿಸ್ತದೆ.
ಆತ್ಮೀಯ ರೈತ ಬಾಂಧವರೇ, ನೀವು ಕೂಡ ಎಲ್ಲರೂ ಬಳಕೆ ಮಾಡಿ. ಇದೇ ಥರ ಇದೇ ಹೇಳುತ್ತಾ, ನೀವು ನಮ್ಮ ಗೊಬ್ಬರವು ಬಳಕೆ ಮಾಡಿ, ಉತ್ತಮವಾದ ಇಳುವರಿ ಬರುತ್ತದೆ. ಇದೇ ಹೇಳುತ್ತಾ, ನಮ್ಮ ಗೊಬ್ಬರದಲ್ಲಿ ನ್ಯೂಟ್ರಿಯೆಂಟ್ಸ್ ಆ್ಯಡೆಡ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್ಗಳ ಲಭ್ಯ ಇದ್ದು, ನಮ್ಮ ಗೊಬ್ಬರವು ಹತ್ತಿರದ PKPS ಸೊಸೈಟಿಯಲ್ಲಿ, ಬೀದರ್ ಜಿಲ್ಲೆಯ ಭಾಳ ಸೊಸೈಟಿಯಲ್ಲಿ ಲಭ್ಯ ಇದ್ದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.